ಇವತ್ತಿನ nandyal ಗ್ರಾಮದಲ್ಲಿ ನಡೀತಕ್ಕಂಥ ಒಂದು ನಾಟಕದ ಸಮಾರಂಭದಲ್ಲಿ ಭಾಗಿಯಾದಂತಹ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು, ನಿಜವಾಗಿ ಹೇಳ್ಬೇಕಂದ್ರೆ ನೀವು ಸ್ವಲ್ಪ ಸಮಾಧಾನ ಆಗಬೇಕು. ಯಾಕಂದ್ರೆ ಅದು ಕಂಪ್ನಿ ನಾಟಕದ ಮೂರು ತಾಸದ ಒಟ್ಟು ನೀವು ನಾಟಕ ನೋಡೋಕೆ ಅವಕಾಶ ಅದ, ಆದ್ರೆ ಎಲ್ಲ ಮಾಡೋದು ಮಾಡಬೇಕಾಗ್ತೈತಿ. ಬರೀ ಅನ್ನ ಉಣ್ಣಕ್ಕೆ ಬರಂಗಿಲ್ಲ. ಅನ್ನ ಸಾರ ಉಂಡ್ರೆ ಊಟ ಆಕೈತೇನ? ಚಪಾತಿನೂ ಬೇಕು, ಪಲ್ಯ ಬೇಕು, ಮೇಲೆ ಅನ್ನ ಬೇಕು. ನಿಮ್ಗೆ ಅನ್ನ ಊಟ ಮಾಡಿಸ್ತೀವಿ ನಾವು, ಊಟ ಮಾಡಿಸಿ ಹೋಗ್ತೀವಿ. ಅದಕ್ಕೆ ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಕೂತ್ ಕೇಳ್ರಿ. ವಿಶೇಷವಾಗಿ ಇವತ್ತು ನಮ್ಮ ನಾಯಕರಾದಂಥ ವಿಜುಗೌಡ್ರು, ವಿಜುಗೌಡ್ರು ಹೆಂಗದಾರ ಅಂದ್ರೆ ಭಾಳಷ್ಟು ರಾಜಕಾರಣಿಗಳದಾರ. ಹೆಂಗದಾರ ಅಂದ್ರೆ ಸ್ವಾರ್ಥ ರಾಜಕಾರಣಿಗಳದಾರ. ಆದ್ರೆ ವಿಜುಗೌಡ್ರ ಫ್ಯಾಮಿಲಿ ಅಥವಾ ವಿಜುಗೌಡ್ರು ಹೆಂಗದಾರ ಅಂದ್ರೆ ಎಲ್ಲ ಜಾತಿಯನ್ನು ಪ್ರೀತಿಸ್ತಕ್ಕಂಥ ಯಾರಂದ್ರೆ ನಮ್ಮ ವಿಜುಗೌಡ್ರ ಫ್ಯಾಮಿಲಿ ವಿಜುಗೌಡ್ರೆ. ಯಾಕಂದ್ರೆ ಅವ್ರ ಗಾಡಿ ಮೇಲೆ ನೋಡ್ರಿ, ಅವ್ರ ಗಾಡಿ ನಂಬರ್ ಸೆವೆನ್ ಏಟ್ ಸಿಕ್ಸ್ ಇರ್ತಾವೆಲ್ಲ. ಅಂದ್ರೆ ಎಲ್ಲ ಸಮಾಜವನ್ನು ಮುಂದೆ ಹಾಕೊಂಡು ಹೋಗ್ತಕ್ಕಂಥ ಒಬ್ಬ ನಾಯಕರ ಅದೊಂದು ವಿಜುಗೌಡ್ರ ಪಾಲ್ರಿಗೆ ನಮಸ್ಕರಿಸಿ, ಅದೇ ರೀತಿ ಆತ್ಮೀಯ ಗೆಳೆಯರು ನಮ್ಮ ನಾವು ನಮ್ಮ ಆತ್ಮೀಯರಂಥ ಪಟೇಲ್ ಚೇರ್ಮನ್ರಿಗೂ ನಮಸ್ಕರಿಸಿ, ಡಿ ಜಿ ಬಿರಾದಾರ್ ಅವರಿಗೂ, ಅದೇ ರೀತಿ ನಮ್ಮ ತಿಮಿಶೆಟ್ಟಿ ಅವರಿಗೂ, ವಿಶೇಷವಾಗಿ ನಮ್ಮ ಯುವಕ ನಾಯಕರಾದಂಥ ಬಾಲರಾಜ್ ರೆಡ್ಡಿ ಅವರಿಗೂ, ಅದೇ ರೀತಿ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸಿ ನಾವೊಂದು ಎರಡು ಮಾತಾಡೋಕೆ ಇಚ್ಛೆ ಪಡ್ತೀನಿ. ಯಾಕೆ ಹೆಚ್ಚಿಗೆ ಮಾತಾಡಂಗಿಲ್ಲ, ಯಾಕಂದ್ರೆ ನನ್ನ ಮಾತಿಗೆ ನಿಮಗೆ ಕೇಳಿಸೋದಿಲ್ಲ. ನನಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿನ ದಿನ ನಾನು nandyal ಗ್ರಾಮದಲ್ಲಿ ಕೊಟ್ಟಿರ್ತಕ್ಕಂಥ ಪ್ರೀತಿ ನೋಡಿದ್ರೆ ನನಗನ್ನಿಸ್ತದ, ಹಿಂದಿನ ಜನ್ಮದಲ್ಲಿ ಏನ್ರ ನಮ್ಮ ಸಂಬಂಧ nandyal ಗ್ರಾಮಕ್ಕೂ ನಮಗೇನಿತ್ತೋ ಗೊತ್ತಿಲ್ಲ. ಯಾಕಂದ್ರೆ ನಾವು ಬಾಜು ಊರವ್ರು ಇರೋದ್ರಿಂದ ನನಗೆ ಸಿಗ್ತಕ್ಕಂಥ ಪ್ರೀತಿ ನಿಜವಾಗಿ ನಮ್ಮ ಸಿದ್ದು ಬಿರಾದಾರ್ ನನ್ನ ಜೊತೆ ಇರೋದ್ರಿಂದ ನನಗೆ ಮೊದಲು ಪ್ರೀತಿ ಸಾಕಷ್ಟಿತ್ತು. ಸಿದ್ದು ಬಿರಾದಾರ್ ಜೊತೆ ಇರೋದ್ರಿಂದ ಈ ಊರಿನ ಪ್ರೀತಿ ನನಗೆ ಡಬಲ್ ಆಗೈತಿ ಇವತ್ತು. ಅದಕ್ಕೆ ನಾ ಸಿದ್ದು ಬಿರಾದಾರಿಗೂ ಇವತ್ತು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ವಿಶೇಷವಾಗಿ ನನಗೆ ಇನ್ನೊಂದು ನಿಮಗೆ ಧನ್ಯವಾದ ಹೇಳಕತ್ತೀನಿ. ನಮ್ಮ ಜೀವ ಇರುವವರೆಗೂ nandyal ಗ್ರಾಮದಾಗ ಎಷ್ಟು ಮನೆ ಅದಾವ ಎಲ್ಲ ಮನ್ಯಾಗೂ ಪಟೇಲರು ನಾವು ಕೂಡಿ ನಿಮ್ಮ ಮನ್ಯಾಗ ಜೀತಾಳಾಗಿ ದುಡಿದ್ರು ಸೈಕೆ ಒಟ್ಟ ಪಗಾರ ಇಲ್ದ ಒಂದು ಪಟೇಲರು ನಾವು ಕೂಡಿ ನಿಮ್ಮ ನಾವು ಸಾಯೋ ತಕ ನಿಮ್ಮ ಮನೆ ಆಳಾಗಿ ದುಡಿದ್ರು ಆ ಮುಟ್ಲಾರ್ದಂತ ಋಣ ನಿಮ್ಮ ನಿಮ್ಮ ಋಣ ನನ್ನ ಮ್ಯಾಲ ನಮ್ಮಿಬ್ಬರ ಮ್ಯಾಲ ಐತಿ. ಯಾಕಂದ್ರೆ ನಾವಿಬ್ಬರು ಮಕ್ಕಳನ್ನ ಕಳ್ಕೊಂಡಿವಿ. ಮನುಷ್ಯ ಎಲ್ಲ ಕಳ್ಕೊಬೋದು, ಒಂದು ಸಾವಿರ ಎಕರೆ ಜಮೀನು ಕಳ್ಕೊಬೋದು, ರಾಜ್ಯಭಾರ ಕಳ್ಕೊಬೋದು, ಎಲ್ಲ ಕಳ್ಕೊಂಡು ರೋಡ್ನ್ಯಾಗ ಭಿಕ್ಷೆ ಬೇಡ್ಬೋದು ನಾವು. ಆದ್ರೆ ಮಕ್ಕಳು ಕಳ್ಕೊಂಡು ನಾವು ಯಾರಿಗೆ ಮರೆಯೋಕ್ಕಾಗೋದಿಲ್ಲ.
ಆದ್ರೆ ಇವತ್ತ ನೀವು ಮಾಡಿದಂಥ ಒಂದು ಒಂದು ಏನದ ಇವತ್ತು nandyalದಲ್ಲಿ ನಮ್ಮ ರಕ್ಷಿತ್ ಮತ್ತು ಅನ್ವರ್ನ ಇವತ್ತು ಫೋಟೋಗಳು ಎಲ್ಲಿ ಬೇಕಾದ್ರೆ ಆರಾಧಕತ್ತೇವು, ಎಲ್ಲಿ ಬೇಕು ಕಾಣಕತ್ತಾವ. ಅಂದ್ರೆ ಇವತ್ತ ಅವ್ರಿಬ್ಬರು ನಮ್ಮ ಜೊತೆ ಇರ್ಲಿಕ್ಕ ಇರ್ಲಿಲ್ಲೂ ಕೂಡ ಇವತ್ತು ನಮ್ಮ ಒಳಗೆ ಅದಾರ ಅಂತಕ್ಕಂಥ ಒಂದು ಭಾವನೆಯನ್ನ ನಾವು ನೋಡಕತ್ತೀವಿ. ಇವತ್ತು ಅವ್ರನ್ನ ನಮ್ಮ ಜೊತೆ ಅದಾರ, ಇವತ್ತಿಲ್ಲಿ ಅವ್ರು ನಮ್ ಬಿಟ್ಟು ಹೋಗಿಲ್ಲ ಅಂತಕ್ಕಂಥ ಭಾವನೆಯನ್ನ ನಮ್ಮ ಪಟೇಲ್ ನಮಗೆ ನೀವು ಕೊಟ್ಟಿರಲ್ಲ, ಈ ಋಣ ನಮ್ಗೆ ಯಾವಾಗೂ ನಾವು ಜೀವನ ಪರ್ಯಂತ ಮರೆಯಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಹೆಚ್ಚಿಗೆ ಮಾತನಾಡಲಾರ್ದೆ ನಿಮ್ಮ ನಿಮಗೆ ನಾ ಹೆಚ್ಚಿಗೆ ಮಾತನಾಡಲಾರ್ದೆ ಎಲ್ಲರಿಗೂ ನಮಸ್ಕಾರ. ಎರಡು ಮಾತು ಮುಗಿಸ್ತೀನಿ.